ಹಾಯ್, ನಮಸ್ತೆ ಉಪ್ಪಿ ಸರ್, ಹೇಗಿದ್ದೀರಾ? UI movie ನೋಡಿದ್ವಿ. ಈ ಜನಗಳು ರಿವ್ಯೂ ಕೊಡ್ತಾ ಇದ್ದಾರೆ, ನನಗೇನೂ ಅರ್ಥ ಆಗ್ತಾಯಿಲ್ಲ. ಚಪ್ಪಲಿ ತಗೊಂಡು ಹೊಡ್ಕೊಳ್ಬೇಕು ನಮಗೆ ನಾವೇ ಅಂತಾರೆ, ಏನೂ ಅರ್ಥ ಆಗ್ತಾಯಿಲ್ಲ. ಇನ್ನೂ 3 ಸಲ ನೋಡಬೇಕು ಅಂತಾರೆ. ಇನ್ನು ನೀವು ಜನಗಳಿಗೆ ಯಾವ ಥರ ಅರ್ಥ ಮಾಡಿಸ್ತೀರಾ ಅಂತಲೇ ನನಗೆ ಗೊತ್ತಾಗಿಲ್ಲ. ಕ್ಲಿಯರ್ ಕಟ್ಟಾಗಿ ಹೇಳಿದ್ದೀರಾ, ರಾಜಕೀಯದಲ್ಲಿ ಯಾವ ಥರ ಇರಬೇಕು, ಯಾವ ಥರ ವ್ಯಕ್ತಿನ ಆಯ್ಕೆ ಮಾಡಬೇಕು, ಅವ್ರು ಯಾವ ಥರ ನಮ್ಮನ್ನ ಹಾಳು ಮಾಡ್ತಾಯಿದ್ದಾರೆ, ಇದೆಲ್ಲ ಎಷ್ಟು ವಾಸ್ತವವಾಗಿ ಹೇಳಿದ್ದೀರ. ಆದರೂ ಇವ್ರಿಗೆ ಅರ್ಥ ಆಗಿಲ್ಲ, ಚಪ್ಪಲಿ ತಗೊಂಡು ಹೊಡ್ಕೊಳ್ಬೇಕು ಅಂತಾರಲ್ಲ, ಏನು ಹೇಳಬೇಕು? ಒಬ್ಬ ಹೀರೋ ಯಾರಾದರೂ ಪಿಕ್ಚರ್ ನೋಡೋಕ್ಕೆ ಜನ ಬರ್ತಾರೆ ಅಂದರೆ ಅವ್ರ ಅಭಿಮಾನಿಗಳಿಗೆ ಈ ಥರ ಕತೆ ಹೇಳ್ತಾರ? ಅದನ್ನು ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಅವ್ರು ಹೇಳಿರೋದು ನೀವು ಅರ್ಥ ಮಾಡ್ಕೊಳ್ರಿ ಅಂದರೆ ಏನೇನೋ ಹೇಳ್ತೀರ. ಮೂವಿ ಚೆನ್ನಾಗಿದೆ ಬಿಡಿ, ಮೂವಿ ಬಗ್ಗೆ ಮಾತಾಡೋಂಗಿಲ್ಲ. ಅವ್ರು ಹೇಳಿರೋದು ನಮಗೆ ದೇವ್ರು ಬಂದು ಹೇಳಿದ್ರೂ ಅರ್ಥ ಆಗಲ್ಲ ಅಂತ ಹೇಳಿದ್ದಾರೆ, ಒಂದು ಪಾಯಿಂಟು. ಆಮೇಲೆ ರಾಜಕೀಯದಲ್ಲಿ ನಾವೇ ಅವ್ರನ್ನ ಬೆಳೆಸ್ತೀವಿ, ಅವರು ಕೋಟ್ಯಾಧೀಶ್ವರಾಗಿ ಬೆಳೀತಾ ಇದ್ದಾರೆ. ನಾವಿವಾಗ ಸ್ಲಮ್ಮಲ್ಲಿದ್ದೀವಿ, ರೋಡ್ಗಳು ಸರಿ ಇಲ್ಲ, ಚರಂಡಿಗಳು ಸರಿ ಇಲ್ಲ, ಒಂದು ಮನೆ ಇಲ್ಲ, ನಾವು ಬಡವರಾಗೇ ಇದ್ದೀವಿ. ನಾವು ನಾಯಕರಂತ ಬೆಳೆಸ್ದವರೆಲ್ಲ ಚೆನ್ನಾಗಿ ಕೋಟ್ಯಾಧೀಶ್ವರಾಗಿ ಮೆರಿತಾ ಇದ್ದಾರೆ, ಒಳ್ಳೊಳ್ಳೆ ಮಾಲ್ ಕಟ್ಟಿಸ್ಕೊಳ್ತಾವ್ರೆ, ಒಳ್ಳೊಳ್ಳೆ ಕಾಲೇಜು ಸ್ಕೂಲು ಎಲ್ಲ ಮಾಡ್ಕೊಳ್ತಾ ಇದ್ದಾರೆ. ನಾವುಗಳು ಏನಾಗಿದ್ದೀವಿ ಸ್ವಲ್ಪ ಯೋಚನೆ ಮಾಡಿ. ನಮಗೇನು ಗೌರ್ಮೆಂಟಿಂದ ಬರಬೇಕು ಅದು ಬೆನಿಫಿಟ್ ತೊಗೊತಿಲ್ಲ. ಇದನ್ನೆಲ್ಲ ಹೇಳಿದ್ದಾರೆ. ಅದನ್ನು ನೋಡಿದ್ರೆ ನಿಮ್ಗೆ ಅರ್ಥ ಆಗಲ್ಲ, ಅರ್ಥ ಆಗಲ್ಲ ಅಂತ ಹೇಳಿದ್ದಾರೆ. ಅಂದರೆ ದೇವರೇ ಇನ್ನೊಂದು ಅವತಾರ ಎತ್ತು ಬಂದು ನಿಮಗೆ ಬುದ್ಧಿ ಹೇಳಿದ್ರು ನಿಮ್ಗೆ ಅರ್ಥ ಆಗಲ್ಲ. ದೇವ್ರುಗಳು ಇಲ್ಲಿ ಬಂದು ಜನ್ಮ ತಾಳಿದಾಗಲೂ ನೀವು ಅವ್ರನ್ನ ಅರ್ಥ ಮಾಡ್ಕೊಂಡಿಲ್ಲ. ಇನ್ನು ನಾವು ಮನುಷ್ಯರು ಹೇಳೋದೆಲ್ಲ ಅರ್ಥ ಮಾಡ್ಕೊತೀರ ಹೇಳಿ? ಬೇರೆ ಜಾತಿ, ದುಡ್ಡು ಇಸ್ಕೊಳೋದು, ಹೆಂಡ ಹೆಣ್ಣು ಇಂಥವು ಆಸೆ ಬಿಟ್ಟು ಯಾವತ್ತು ನೀವು ಓಟ್ ಹಾಕ್ತೀರೋ, ಒಳ್ಳೆ ಮನುಷ್ಯನ ಆರಿಸಿ ಕಳಿಸ್ತೀರೋ, ಆವಾಗ ನಮ್ಮ ರಾಜ್ಯನೂ ಚೆನ್ನಾಗಿರುತ್ತೆ, ರಾಜಕೀಯ ದಿಕ್ಕೂ ಬದಲಾಗುತ್ತೆ. ಎಂತೆಂಥ ಕೆಲಸ ಮಾಡ್ಬೋದು ರಾಜಕೀಯದಲ್ಲಿ, ಆದರೆ ಯಾವುದೂ ಮಾಡ್ತಾಯಿಲ್ಲ. ಅದೇ ಬೇಜಾರು ಸಂಗತಿ. ಆಮೇಲೆ ಇವಾಗ ಹೇಳ್ತಾ ಇದ್ದಾರೆ ಟ್ರಾಫಿಕ್ ರೂಲ್ಸ್ಗೆ 59,000 ಕೋಟಿ ಇಡಬೇಕಂತೆ. ಆ ಟ್ರಾಫಿಕ್ಕು ಯಾವ ಥರ ಆಗುತ್ತೆ, ಅದಕ್ಕೇನಾದರೂ ಸೊಲ್ಯೂಷನ್ ಕಂಡುಹಿಡಬೇಕು. ಇಲ್ಲ ಬೇರೆ ಥರ ಏನಾದರೂ, ಈಗ ಫಾರಿನಲ್ಲಿ ಯಾವ ಥರ ಲೇನ್ಸ್ ಎಲ್ಲ ಫಾಲೋ ಮಾಡ್ತಾರೆ ಆ ಥರ ಏನಾದರೂ ಮಾಡ್ಬೇಕು, ಪ್ಲ್ಯಾನ್ ಮಾಡಿ. ಅದು ಬಿಟ್ಬಿಟ್ಟು 59,000 ಕೋಟಿ ಅಂತಾರೆ, ಅದನ್ನು ಖರ್ಚು ಮಾಡ್ತಾರೋ ಇಲ್ವೋ ದೇವ್ರಿಗೆ ಗೊತ್ತು. ಆಮೇಲೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಮೆಡಿಸನ್ಗೆ 70 ಕೋಟಿ ಏನೋ ಮೆಡಿಸನ್ದು ಅಮೌಂಟ್ ಬರುತ್ತೆ ಅಂತಲೂ ನಿನ್ನೆ ನ್ಯೂಸಲ್ಲಿ ನೋಡಿದ್ವಿ. ಇವರು ಬಡವ್ರಿಗೆ ಮೆಡಿಸನ್ ಕೊಟ್ಟು ಒಂದು ಟ್ರೀಟ್ಮೆಂಟ್ ಕೊಡಿಸಿಲ್ಲ ಅಂದರೆ ಏನಕ್ಕೆ ಸರ್ಕಾರ ಇರ್ಬೇಕು ಹೇಳಿ? ಅಲ್ಲಿ ನಾವು ದುಡ್ಡಿಲ್ಲ ಅಂತ ತಾನೇ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಿಗೆ ಹೋಗ್ತೀವಿ, ಸರ್ಕಾರಿ ಆಸ್ಪತ್ರೆಗೆ ಹೋಗ್ತೀವಿ ಚಿಕಿತ್ಸೆ ತೊಗೊಳಕ್ಕೆ. ಈಗ ಅಲ್ಲೇ ನಮಗೇನು ಮೆಡಿಸನ್ ಸಿಕ್ಕಿಲ್ಲ, ನಾವು ಬೇರೆ ಕಡೆ ದುಡ್ಡು ಕೊಟ್ಟು ತಗೊಳ್ತೀವಿ ಅಂದರೆ ಪ್ರೈವೇಟ್ ಹಾಸ್ಪಿಟ್ಲಲ್ಲೇ ಹೋಗ್ಬೋದು. ಇವ್ರಿಗೆ ಅದು ಯೋಗ್ಯತೆ ಇಲ್ಲ ಅಂದರೆ ಏನಕ್ಕೆ ಇವ್ರ ಕೈಯಲ್ಲಿ ಸರ್ಕಾರ ಕೊಡಬೇಕು? ಆಮೇಲೆ ಇಲ್ಲೇ ನಮ್ಮ ಫ್ರೆಂಡ್ ಮಗಂದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಅವ್ರಿಗೆ ಬೆಳವಣಿಗೆ ಇಲ್ಲ, ಸೆಂಟ್ರಲ್ ಗೌರ್ಮೆಂಟಿಂದ ಇಂಜೆಕ್ಷನ್ ಎಲ್ಲ ಕೊಡ್ತಾರೆ. ಅದು ಇವರೇ ದುಡ್ಡು ಕೊಡಬೇಕು, 18,000 ಎಷ್ಟೋ ಒಂದು ತಿಂಗ್ಳಿಗೆ ಇಂಜೆಕ್ಷನ್ನು. ಅವ್ರು ಮಾಡೋದೇ ಗಾರೆ ಕೆಲಸ. ಆಮೇಲೆ ಮೊನ್ನೆ ESIಗೆ ಹೋಗಿದ್ದೆ, ಅಲ್ಲೂ ಅಷ್ಟೇ ತುಂಬ ಜನ ಕುಂತಿದ್ದಾರೆ. ಒಂದೊಂದು ಲಕ್ಷ ಬಿಲ್ ಕೊಟ್ಟಿರ್ತಾರೆ, ಕೈಯಿಂದ ದುಡ್ಡು ಬಂದಿರಲ್ಲ. ಏನು ಮಾಡ್ತಾಯಿದ್ದಾರೆ ಇವರು? ಇವರು ಆದರೆ ಕೋಟ್ಯಾಂತರ ರೂಪಾಯಿ ಅಲ್ಲಿ ಎಲೆಕ್ಷನ್ ಇಲ್ಲಿ ಎಲೆಕ್ಷನ್ ಅಂತ ಖರ್ಚು ಮಾಡ್ತಾರೆ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಎಲ್ಲಿಂದ ಬರುತ್ತೆ ಅವ್ರಿಗೆ? ಜನಗಳಿಗೆ ಕೊಡ್ಬೇಕು ತಾನೆ.
ಈಗ ನೀವು ಓಟ್ ಹಾಕ್ತಿರೋದ್ರಿಂದ ತಾನೇ ಅವ್ರು ಹಂಗಿದ್ದಾರೆ. ಅದನ್ನು ನೀವು ಯಾರೂ ಯೋಚನೆ ಮಾಡ್ತಾಯಿಲ್ಲ. ನಿಮ್ಮ ಓಟ್ ಹಾಕ್ಬೇಕಾದ್ರೆ ಅದನ್ನು ನಿಮ್ಮ ಹಕ್ಕು ಅಂದ್ಕೊಂಡು ಎಲ್ಲಿ ಯಾರಿಗೆ ಕೊಡಬೇಕು ಅಂತ ಕೊಟ್ಟರೆ ಕೆಲಸ ಮಾಡೋರಿಗೆ ಕೊಡಿ, ಮಾಡ್ತಾರೆ. ನೀವು ನಾನು ಇವಾಗಲೂ ಚಾಲೆಂಜ್ ಮಾಡ್ತೀನಿ ನೋಡಿ, ನೀವು ಇವರೇ ಮಾಡೋಕ್ಕಾಗಿಲ್ಲ, ನಿಮ್ಮ ಕೈಯಲ್ಲಿ ಏನು ಮಾಡೋಕ್ಕಾಗುತ್ತೆ? ಆ ಮಾತು ತೆಗ್ದಾಕ್ರಿ ಎಲ್ಲರ ಮೈಂಡಿಂದ. ಮಾಡ್ಬೋದು, ಯಾಕೆ ಮಾಡೋಕ್ಕಾಗಲ್ಲ? ಇಲ್ಲ ಅವ್ರಿಗೆಲ್ಲ ಕೆಳಗಿಳಿಯಕ್ಕೆ ಹೇಳ್ರಿ, ನಾವು ಮಾಡಿ ತೋರಿಸ್ತೀವಿ. ಎಷ್ಟು ಕೆಲಸ ಮಾಡ್ಬೋದು, ಎಷ್ಟು ದುಡ್ಡಿದೆ. ಸುಮ್ಮನೆ ಬುರುಡೆ ಹೊಡ್ಕೊಂಡು ಬೇಡಲಿಲ್ದಿರೋದು ಮಾಡ್ಕೊಂಡು ಜಾತಿ ರಾಜಕೀಯ ಹೇಳೋದು, ಗಲಾಟೆ ಮಾಡಿಸೋದು, ಗಲಭೆ ಎಬ್ರಿಸೋದು, ದೊಂಬಿ ಮಾಡೋದು. ಇವತ್ತು ಇಡೀ ಊರು ಬಂದ್ ಮಾಡವ್ರೆ. ಅವ್ರು ಸ್ಟೇಟ್ಮೆಂಟ್ ಕೊಟ್ಟು ಯಾವ ಕಾಲ ಆಯಿತು ಅಮಿತ್ ಶಾ ಅವರು, ಇವತ್ತು ಕಲಬುರ್ಗಿ ಬಂದ್ ಮಾಡವ್ರೆ. ಏನಪ್ಪ ಇತ್ತು, ಎಲ್ಲ ಜನರಿಗೂ ತೊಂದರೆ ಅಲ್ವಾ? ಅದೆಲ್ಲ ಏನಕ್ಕೆ ಮಾಡ್ಬೇಕು ಹೇಳಿ? ಜನರಿಗೆ ತೊಂದರೆ ಕೊಡೋದು ಕೆಲಸ ಮಾಡ್ಬಾರ್ದು. ಅವ್ರದ್ದು ನಮ್ಗೆ ಆರಿಸಿರೋದ್ರಿಂದ ನಾವು ಆ ಜಾಗದಲ್ಲಿ ಕುಂತಿದ್ದೀವಿ ಅಂತ ಯೋಚನೆ ಮಾಡಿ ಒಳ್ಳೆ ಆಡಳಿತ ಕೊಡಲಿ, ಒಳ್ಳೆ ರೋಡ್ಗಳು ಮಾಡಲಿ, ಕುಡಿಯೋ ನೀರು ಕೊಡಲಿ, ಗೌರ್ಮೆಂಟ್ ಹಾಸ್ಪಿಟ್ಲು ಚೆನ್ನಾಗಿ ಮಾಡಲಿ, ಗೌರ್ಮೆಂಟ್ ಸ್ಕೂಲ್ ಚೆನ್ನಾಗಿ ಮಾಡಲಿ. ಇದನ್ನು ಮಾಡ್ದಲೆ ಬೇಡ್ದಲೇ ಇರೋ ಕೆಲಸಗಳು ಮಾಡ್ಕೊಂಡು ಕುಂತವ್ರೆ. ಅದು ನಿಮ್ಗೆ ಅರ್ಥ ಆಗ್ತಿಲ್ಲ. ಅದನ್ನು ದೇವ್ರ ರೂಪದಲ್ಲಿ ಬಂದು ಹೇಳಿದ್ರೂ ಅರ್ಥ ಆಗಿಲ್ಲ. ಅದಕ್ಕೆ ಉಪ್ಪಿ ಸರ್ ಈ ಫಿಲಮಲ್ಲಿ ಕ್ಲೀನಾಗಿ ಹೇಳಿದ್ದಾರೆ, ಈ ಥರ ಇರಬೇಕು, ಈ ಥರ ಜನರನ್ನ ಆಯ್ಕೆ ಮಾಡಬೇಕು ಅಂತ. ಇನ್ನು ಯಾವ ರೀತಿ ನಿಮ್ಗೆ ಹೇಳೋಕ್ಕಾಗುತ್ತೆ? ನೀವೇ ಯೋಚನೆ ಮಾಡಿ. ಎಲ್ಲ ಒಂದು 2 ನಿಮಿಷ ವಿಡಿಯೋ ಕೇಳಿಸ್ಕೊಂಡು ನಿಮ್ಮ ಏರಿಯಾದಲ್ಲೇ ಆಗಲಿ, ನಿಮ್ಮ ಸರೌಂಡಿಂಗು ಯಾವ ಥರ ಇದೆ, ಈ ಥರ ಕೆಲಸ ಮಾಡ್ತಾಯಿದ್ದಾರಾ, ನೀವೇ ಯೋಚನೆ ಮಾಡಿ. ನಿಮ್ಮ ನಾಯಕರೇ ಆಗಲಿ ಬಂದಾಗ ನೀವು ಈ ಥರ ಜೈಕಾರ ಹಾಕಿ ಎಲ್ಲ ಇದು ಮಾಡ್ತೀರಾ, ನಿಮ್ಗೆ ಯಾರಿಗಾದ್ರೂ ಒಬ್ರಿಗೆ ಬೆಲೆ ಕೊಡ್ತಾರಾ? ನಿಮ್ಮ ಕೆಲಸಗಳು ಹೇಳಿದ ಕೆಲಸ ಮಾಡ್ತಾರಾ ಹೇಳಿ? ನೀವು ಮಾಡ್ತಾಯಿರೋದು ನಿಮ್ಗೆ ಆತ್ಮಸಾಕ್ಷಿಗೆ ದ್ರೋಹ ತಾನೆ. ಏನಕ್ಕೆ ರೀ ಮಾಡೋಕ್ಕಾಗಲ್ಲ? ಎಲ್ಲರೂ ಕೆಲಸ ಮಾಡ್ಬೋದು. ಬಡವನ್ನ ತಂದು ಕುಂಡ್ರಿಸ್ರಿ, ಮಾಡ್ತಾರೆ. ದುಡ್ಡಿರೋರು ಕೊಟ್ಟು ಕೊಟ್ಟು ಇದು ಮಾಡ್ತಾಯಿದ್ದೀರಾ, ಅವ್ರು ಶ್ರೀಮಂತರಾಗ್ತಾರೆ, ನೀವು ಬಡವರಾಗೇ ಇದ್ದೀರಾ. ನಿಮ್ಗೊಂದು ಮನೆ ಕಟ್ಕೊಂಡಿದ್ದೀರಾ, ನೀವು ನೆಮ್ಮದಿಯಾಗಿದ್ದೀರಾ, ಅದನ್ನ ನೋಡಿ ಫಸ್ಟು. ನಿಮ್ಗೇನಾದರೂ ಆದರೆ ಒಬ್ಬರು ಯಾರಾದರೂ ಸ್ಪಂದಿಸೋಕ್ಕಿದ್ದಾರೆ ಅಂದರೆ ಅದನ್ನು ನೋಡ್ಬೇಕು ನೀವು. ಅದು ಬಿಟ್ಬಿಟ್ಟು ಸುಮ್ಮನೆ ದೊಂಬಿ ಎಬ್ರಿಸೋದು, ಗಲಾಟೆ ಮಾಡೋದು, ಅವ್ರು ಹೇಳ್ತಿದ್ದ ತಕ್ಷಣವೇ ಹೋಗ್ಬಿಡೋದು. ಯಾರೋ ಬೈದಿರ್ತಾರೆ, ಯಾರಿಗೋ ಇದು ಆಗಿರುತ್ತೆ, ನೀವು ಹೋಗ್ತೀರಾ ಮಧ್ಯ, ನೀವುಗಳು ಜೈಲಲ್ಲಿ ಹೋಗ್ತೀರಾ, ನಿಮ್ಮ ಫ್ಯಾಮಿಲಿ ಗತಿ ಏನು? ನೀವು ಅದನ್ನು ನೋಡಿ ಫಸ್ಟು. ನಿಮ್ಮ ಮನೆ ನೋಡಿ, ನಿಮ್ಮ ಹೆಂಡ್ತಿ ಮಕ್ಳನ್ನ ನೋಡಿ, ನಿಮ್ಮ ಅಪ್ಪ ಅಮ್ಮನ ನೋಡ್ಕೊಳ್ಳಿ. ಅದು ಬಿಟ್ಬಿಟ್ಟು ನಿಮ್ಗೆ ಯಾಕೆ ಬೇಡಲಿಲ್ದಿರೋ ಉಸಾಬರಿ ಅಲ್ಲ, ಅದನ್ನು ಯೋಚನೆ ಮಾಡಿ ಅಂತಲೇ ಅವ್ರು ಹೇಳಿರೋದು. ಇದನ್ನೆಲ್ಲ ತಿಳ್ಕೊಂಡು ಫಸ್ಟು ಅರ್ಥ ಮಾಡ್ಕೊಳೋದು ಕಲೀರಿ. ನೀವು ಯಾರನ್ನಾದ್ರೂ ನಾಯಕ ಅನ್ರಿ, ಏನಾದರೂ ಅನ್ರಿ, ಅವ್ರು ನಿಮಗೋಸ್ಕರ ಮಾಡ್ತಾರ, ಕೆಲಸ ಮಾಡ್ತಾರ, ಅದನ್ನು ಯೋಚನೆ ಮಾಡಿ. ನಾನು ಚಾಲೆಂಜ್ ಮಾಡ್ತೀನಿ, ಅವರೆಲ್ಲ ಬಿಟ್ಟು ಹೋಗಲಿ ನೋಡಿರಿ, ಯಾವ ಥರ ರಾಜಕೀಯ ಮಾಡಬೇಕು ಅಂತ ತೋರಿಸಿ. ರಾಜಕೀಯ ಅಂದರೆ ಬರೀ ಅವ್ರ ಇವ್ರ ಮೇಲೆ ಹೇಳ್ಕೊಳೋದು, ಓಡಾಡೋದು ಅಲ್ಲ. ಎಷ್ಟು ಕೆಲಸ ಮಾಡ್ಬೋದು ದುಡ್ಡು ಇಟ್ಕೊಂಡು, ಇಷ್ಟು ಕೋಟಿ ಇದೆ, ಅಷ್ಟು ಕೋಟಿ ಇದೆ, ನಾವು ನಂಬರ್ 1 ಅಂತಾರೆ. ಏನು ಕೆಲಸ ಮಾಡಿದ್ದಾರೆ, ಏನು ಅಭಿವೃದ್ಧಿ ಮಾಡಿದ್ದಾರೆ, ಅದನ್ನು ನೋಡಿರಿ ಫಸ್ಟು. ಇನ್ನೂ ಒಳ್ಳೊಳ್ಳೆ ಫೆಸಿಲಿಟೀಸ್ ತರಿಸ್ಕೊಳ್ಬೋದು, ಇನ್ನೂ ಒಳ್ಳೆ ಜನನ ಆಯ್ಕೆ ಮಾಡ್ಬೋದು. ನಮ್ಮ ಜಾತಿಗಳ್ನೆಲ್ಲ ಪಕ್ಕಕ್ಕೆ ಇಡ್ರಿ, ಯಾರು ಕೆಲಸ ಮಾಡ್ತಾರೋ ಅಂಥವ್ರನ್ನ ನೋಡಿರಿ. ನಿಮ್ಮ ಜಾತಿ ಎಲ್ಲೂ ಹೋಗಲ್ಲ, ಏನೂ ಆಗಲ್ಲ, ಆಯಿತಾ? ಎಲ್ಲ ಚೆನ್ನಾಗಿರ್ತಾರೆ. ನಾವು ಫಸ್ಟ್ ಆರ್ಸೋ ಜನ ಚೆನ್ನಾಗಿದ್ರೆ ಎಲ್ಲ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಎಲ್ಲರಿಗೂ ಹಿಂಗೆ ಹುಳ ಬಿಟ್ಟು ಅವರು ಬೆಳ್ಕೊಂಡು ಹೋಗ್ತಾರೆ. ನೀವು ಹಂಗೆ ಸ್ಲಮ್ಮಲ್ಲೇ ಇರಿ, ಗುಡಿಸ್ಲು ಮನೆಯಲ್ಲೇ ಇರಿ, ರೋಡ್ ಹಾಕ್ಸ್ಕೊಂಡ್ಬೇಡ್ರಿ, ನೀರು ಕುಡಿಬೇಡ್ರಿ, ಇದೇ ಥರ ಇದ್ಕೊಂಡು ಹೋಗ್ರಿ. ನಾನು ಹೇಳಿರೋದು ಕರೆಕ್ಟಾಗಿತ್ತು ಅಂದರೆ ಎಲ್ಲ ಈ ವಿಡಿಯೋನ ಶೇರ್ ಮಾಡಿ, ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.